ಇರುವಂತಾದರೂ ಎಲ್ಲಿ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡಿಲ್ಲಂತ. ಹೌದು, ನಿನಗೆ ಚರ್ಚ್ನೊಳಗೆ ಪೂಜೆ ಮಾಡ್ತಾರ, ಮಸೀದಿ ಒಳಗೆ ಪೂಜೆ ಮಾಡ್ತಾರ, ಮಂದಿರದೊಳಗೆ ಪೂಜೆ ಮಾಡ್ತಾರ, ಪ್ರತಿಯೊಂದು ಗುಡಿಯನ್ನು ಕಟ್ಟಿ ನಿನಗೆ ಎಲ್ಲರೂ ಮಾಡ್ತಾರ. ಮತ್ತು ಇರುವಂಥದ್ರಾದ್ರೆ ಎಲ್ಲರ ಇರ್ತೀನಿ ನೀನು? ಯಾವ ಗುಡಿ ಒಳಗೆ ಇರ್ತಿದಿ, ಯಾವ ಚರ್ಚ್ನೊಳಗೆ ಇರ್ತಿದಿ, ಯಾವ ಮಸೀದಿ ಒಳಗರ ಇರ್ತಿದಿ ಹೇಳಂತ ತಿಳ್ಕೊಂಡಂದಾಗ ಅವಾಗ ಅವರಂದಂತ ಪರಮಾತ್ಮ ಹೇಳ್ತಾನೆ, ನಾಹಂ ಕೈಲಾಸೆ ನಚೆ ಮಂದಿರೆ, ನಾಹಂ ಕೈಲಾಸೆ ನಚೆ ಮಂದಿರೆ ನ ಮೇರು ನಚೆ ಮಂದಿರೆ ಯತ್ರ ತಿಷ್ಟಂತಿ ಮದ್ಭಕ್ತ ತತ್ರಹ ಅಂತ ತಿಳ್ಕೊಂಡಂದ. ಇದು ಶ್ಲೋಕ ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ. ಅವ್ ಏನ್ ಹೇಳ್ತಾನ ಅಂತ ತಿಳ್ಕೊಂಡಂದ್ರ, ನಾ ಕೈಲಾಸದಾಗಿಲ್ಲ, ನಾನು ಚರ್ಚ್ ಮಸೀದಿ ಮಂದಿರದೊಳಗೂ ಇಲ್ಲ, ನಾ ಎಲ್ಲಿದ್ದೀನಿ ಅಂತ ತಿಳ್ಕೊಂಡಂದ್ರ ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರಲ್ಲ ಆ ಪ್ರಾರ್ಥನೆ ಮಾಡುವಂತ ಮನಸ್ಸಿನೊಳಗೆ ಸದಾವಕಾಲ ನಾನು ಇರ್ತೀನಿ ಅಂತ ತಿಳ್ಕೊಂಡಂತ. ನೋಡಿ ಹೆಂಗಿರು, ನಾ ಸದಾವಕಾಲ ಎಲ್ಲಿರ್ತೀನಿ? ಯಾರು ಮಲ್ಲಯ್ಯ ಅಂತ ತಿಳ್ಕೊಂಡು ಕರೀತಾರ, ಯಾರು ಶಿವಯೋಗಿ ಅಂತ ಕರೀತಾರ, ಅವ್ರ ಮನಸ್ಸಿನೊಳಗೆ ಸದಾವಕಾಲ ನಾ ಇರ್ತೀನಿ ಅಂತ ತಿಳ್ಕೊಂಡಂದ. ನಾ ಕೈಲಾಸದಲ್ಲಿ ಇಲ್ಲ, ಮತ್ತ ಚರ್ಚ್ ಮಸೀದಿ ಒಳಗೂ ಕೂಡ ಇಲ್ಲ, ನಾನು ನಾ ಇರುವಂಥದ್ದೆಲ್ಲಿ ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರ ಆ ಪ್ರಾರ್ಥನೆ ಒಳಗೆ ನಾನು ಅದೀನಿ. ಅದಕ್ಕೆ ನಾವೆಲ್ಲರೂ ತಿಳ್ಕೋಬೇಕು, ನಮಗೆ ಕೊಟ್ಟಿರ್ತಕ್ಕಂಥ ಆಯುಷ್ಯವನ್ನ ಸದಾವಕಾಲ ಅದ್ರೊಳಗೆ ಏನು ಮಾಡೋದು, ಒಂದು ಐದು ನಿಮಿಷ ಆದರೂ ಕೂಡ ದಿನನಿತ್ಯ ಪುರಾಣ ಬಿಟ್ಟು, ಈಗ ಪುರಾಣ ಐತೆ ನೀವೆಲ್ಲರೂ ಪ್ರಾರ್ಥನೆ ಮಾಡ್ತೀರಿ ಕರೆ, ಪುರಾಣ ಇಲ್ಲದ ಸಮಯದಾಗನು ಕೂಡ ಆತನಿಗೋಸ್ಕರ ಒಂದಿಷ್ಟು ಸಮಯವನ್ನು ಮೀಸಲಿಡಬೇಕು, ಆತನಿಗೋಸ್ಕರ ಒಂದಿಷ್ಟು ಸಮಯನ ಮೀಸಲಿಡಬೇಕು. ಯಾವಾಗ ನಿಮಗೆ ಅನುಕೂಲ ಆಗ್ತದೆ, ಇನ್ನು ಮಧ್ಯಾಹ್ನ ಆಗ್ತದೋ, ಸಾಯಂಕಾಲ ಆಗ್ತದೋ, ಬೆಳಗಿನ ಜಾವ ಆಗ್ತದೋ, ಬೆಳಗ್ಗೆ ಆಗ್ತದೋ, ನಿಮಗೆ ಅನುಕೂಲವಾದ ಸಮಯವನ್ನ ನಾವೆಲ್ಲರೂ ಕೂಡ ಏನಂತ ತಿಳ್ಕೊಂಡ್ರೆ ಮೊಬೈಲ್ ಹಿಡ್ಕೊಂಡಿವಂದ್ರೆ ಮೊಬೈಲ್ನೊಳಗೆ ಸಮಯ ಕಳಿತೀವಿ, ಟಿ ವಿ ಒಳಗೆ ಸಮಯ ಕಳಿತೀವಿ. ಆದ್ರೆ ಟಿ ವಿ ಮೊಬೈಲ್ನೊಳಗ ಇನ್ನೊಬ್ಬರ ಬಗ್ಗೆ ನಿಂದೆ ಮಾಡೋದ್ರೊಳಗ, ಇನ್ನೊಬ್ಬರ ಬಗ್ಗೆ ಆಡಿಕೊಳ್ಳೋದ್ರೊಳಗ ಸಮಯವನ್ನು ವ್ಯರ್ಥ ಮಾಡ್ತೀವಿ ವಿನಃ ಒಂದು ಐದು ನಿಮಿಷ ಆತನಿಗೋಸ್ಕರ ಯಾವಾಗಲೂ ಸಮಯ ಕೊಟ್ಟಿಲ್ಲ. ನೆನಪಿರ್ಲಿ, ಒಂದು ಐದು ನಿಮಿಷ ಸಮಯವನ್ನು ಕೊಟ್ಟಿಲ್ಲ. ಅದಕ್ಕೋಸ್ಕರ ಹಾಡಿಕೊಳ್ಳೋದು ಬೇಡ, ನಿಂದೆ ಮಾಡೋದು ಬೇಡ. ನಮ್ಮ ಮನೆಯಾಗ ಉಂಡು ನಮ್ಮ ಮನೆಯೊಳಗಿರ್ತಕ್ಕಂಥ ಅನ್ನ ಉಂಡು ಮಂದಿ ಮೇಲೆ ಕಟ್ಟಿ ಮೇಲೆ ಕೂತು ಮಂದಿ ಸುದ್ದಿ ಮಾತಾಡೋದು ಬೇಡ. ನಮಗೇನೋ ನಾವು ಏನು ಮಾಡಬೇಕು, ಒಂದಿಷ್ಟು ಸ್ಮರಣೆ, ಯಾವಾಗಾದ್ರೂ ಒಂದು ಸ್ವಲ್ಪ ಧ್ಯಾನ, ಯಾವಾಗಾದ್ರೂ ಪ್ರಾರ್ಥನೆ, ಸುಮ್ಮನೆ ಕೂತಲ್ಲ ನಿಂತಲ್ಲ, ಯಾವಾಗ ನಿಮ್ಗೆ ಐದು ನಿಮಿಷ ಪ್ರಾರ್ಥನೆ ಸಮಯ ಇರ್ತದಲ್ಲ, ಸುಮ್ಮ ಕೂತ್ಕೊಂಡು ಮಲ್ಲಯ್ಯನ ಧ್ಯಾನ ಮಾಡೋದಂತ. ಸುಮ್ಮ ಕೂತ್ಕೊಂಡು ಮಲ್ಲಯ್ಯನ ಧ್ಯಾನ ಮಾಡಿದ್ರಂದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಆಯುಷ್ಯವನ್ನ ಭಗವಂತನೊಳಗೆ ಏನು ಕೊಟ್ಟಾನ, ನೂರು ವರ್ಷ ಅಂತ ಉಳ್ಕೊಂಡು ಆಯುಷ್ಯ ಕೊಟ್ಟಾನ, ನೂರು ವರ್ಷ ಅಂತ ಉಳ್ಕೊಂಡು ಆಯುಷ್ಯ ಕೊಟ್ಟಾನ ನಮಗ ನಿಮಗೆಲ್ಲರಿಗೆ ಕೊಟ್ಟಾನಿಲ್ರಿ, ನೂರು ವರ್ಷ ಅಂತ ಕೊಟ್ಟಾನ. ಆದ್ರ ಹಿಂದೆ ಸಿಕ್ಕಾಕಿ ಕಳಿಸ್ಯಾನಂತ, ಏನಂತ, ನೋ ಗ್ಯಾರಂಟಿ ಅಂತ. ಹೌದಲ್ಲ, ನೋ ಗ್ಯಾರಂಟಿ ಅಂತ ಕೊಟ್ಟಾನ, ಯಾವಾಗ ಹೋಗುತ್ತೋ ಗೊತ್ತಿಲ್ಲ ಅಂತ. ಅದಕ್ಕ ಮಡಿವಾಳಪ್ಪನವ್ರು ಹೇಳ್ತಾರ, ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕಿ, ನಲವತ್ತಕ್ಕ ನಾಚಿಕಿ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರುವು, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಗೂಗಿ, ತೊಂಬತ್ತಕ್ಕ ಬಾಗಿ, ನೂರಕ್ಕ ಒತ್ತುಕೊಂಡು ಹೋಗಿ.
ನೂರಕ್ಕೂ ಹೊತ್ಕೊಂಡು ಹೋಗಿ ನೀವೆಂಥ ಅರಮನೆ ಅಂತ ಮನೆ ಕಟ್ಟಿಸಿದ್ರು ನಿಮ್ಮನ್ನು ಆ ಮನೆಯೊಳಗೆ ಮಣ್ಣು ಮಾಡಂಗಿಲ್ಲ, ನೆನಪಿರಲಿ. ಆ ಕೊನೆಗೆ ಒಂದು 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 ವಿಮಾನ ತರ್ತಾರೆ ನಿಮಗೆ, ಹೌದಲ್ಲ? ಕೊನೆಗೆ ಒಂದು ಹೆಲಿಕಾಪ್ಟರ್ ವಿಮಾನ ಬರ್ತೈತೆ, ನೀವು ವಿಮಾನ ಹತ್ತಲಿಲ್ಲ ಅಂದ್ರೆ ಕೊನೆಗೆ ಒಂದು ವಿಮಾನ ಬರ್ತೈತೆ ನಿಮ್ಮ ಮನೆ ಮುಂದೆ. ಆ ಆ ವಿಮಾನಕ್ಕೆ ಹತ್ಬೇಕು ನಾವೆಲ್ಲರೂ. ನಾನು ಹಿಡ್ಕೊಂಡು ಹೇಳಕತ್ತೀನಿ, ನಾ ವಿಮಾನಕ್ಕೆ ಹತ್ಬೇಕು, ಹೌದಲ್ಲ? ಭಾಳ ಚಂದ ಕಟ್ಟಿರ್ತಾರ ವಿಮಾನ, ಎಷ್ಟು ಶೃಂಗಾರ ಮಾಡಿರ್ತಾರೆ ನೋಡ್ಬೇಕಾದ್ರೆ ಕುತ್ಕೊಂಡು, ಹೌದಲ್ಲ? ಭಾಳ ಚಂದಾಗಿ ವಿಮಾನಕ್ಕೆ ಅಲಂಕಾರ ಮಾಡಿರ್ತಾರೆ. ಅದಕ್ಕೆ ನಾವೆಲ್ಲ ತಿಳ್ಕೋಬೇಕು, ಹತ್ತಕ್ಕ ಹಕ್ಕಿ. ಮನುಷ್ಯ ಹತ್ತು ವರ್ಷ ಇದ್ದಾಗ ಏನೇನೇ ತಿಳ್ಕೊಳಂಗಿಲ್ಲ, ದೇವ್ರಂತ ತಿಳ್ಕೊಳಂಗಿಲ್ಲ, ಏನೇನು ತಿಳ್ಕೊಂಡು ಹಕ್ಕಿದ್ದಂಗೆ ಇರ್ತಾನ, ಆರಾಮಾಗಿರ್ತಾನ. ಮನೆ ಚಿಂತಿರಂಗಿಲ್ಲ, ದೇವ್ರ ಚಿಂತಿರಂಗಿಲ್ಲ, ದೇವ್ರ ಧ್ಯಾನ ಮಾಡ್ಬೇಕಂತ ತಿಳ್ಕೊಂಡಿರಂಗಿಲ್ಲ. ಹತ್ತಕ್ಕ ಹಕ್ಕಿ ಹಕ್ಕಿದ್ದಂಗೆ ಇರ್ತಾನ, ಒಟ್ಟ ಯಾವುದಕ್ಕೆ ಕಿರಿಕಿರಿ ಇರಂಗಿಲ್ಲ, ಮನೆದು ಏನು ಜವಾಬ್ದಾರಿ ಇರಂಗಿಲ್ಲ, ಯಾವ್ದು ಇರಂಗಿಲ್ಲ. ಇಪ್ಪತ್ತಕ್ಕ ನಕ್ಕಿ, ಇಪ್ಪತ್ತು ವರ್ಷ ಆದ ವಯಸ್ಸಿ ಬರ್ತಾನ. ವಯಸ್ಸಿ ಬರೋದ್ರ ನಕ್ಕೊಂತ ಅಡ್ಡಾಡೋದ್ರೊಳಗೆ ಏನಂತ ತಿಳ್ಕೊಂಡು ಮದುವೆ ಮಾಡ್ಬೇಕಂತ ತಿಳ್ಕೊಂಡು ಮದುವೆ ಮಾಡ್ತಾರೆ. ಮದುವೆ ಮಾಡೋದ್ರಾಗ ಏನಾಕತ್ತೆ ಅಂತ ತಿಳ್ಕೊಂಡು ಅಂದ್ರೆ ಮುಂದೆ ಜೀವನ ಮೂವತ್ತು ವರ್ಷ ಅನ್ನೋದ್ರ ಬರ್ತೈತೆ, ಮುರುಕಿ ಆಕೈತೆ ಜೀವನ. ಥೋ, ಹೆಂಗೆ ಮದುವೆ ಮಾಡ್ಕೊಂಡು ಮಕ್ಳು ಆಡೋದು ಹಿಂಗೆ ಆತಲ್ಲ ಅಂತ ತಿಳ್ಕೊಂಡು ಅನಿಸ್ತದೆ. ಹಂಗೆ ಹಂಗೆ ಹಿಂಗೋ ಮಾಡ್ಕೊಂತ ಮಾಡ್ಕೊಂತ ಏನಂತ ನಲವತ್ತು ವರ್ಷಕ್ಕೆ ಬಂದ ಬಳಿಕ ನಾಚಿಕೆ ಅನ್ನೋದು ಹುಟ್ಟತೈತೆ ಅಂತ ಮನುಷ್ಯನಿಗೆ. ನಾಚಿಕೆ ಅನ್ನೋದು ಹುಟ್ಟತೈತೆ ನಲವತ್ತು ವರ್ಷಕ್ಕೆ. ಛೇ, ನಲವತ್ತು ವರ್ಷ ಕಳೆದೆ ಏನೇನ ಕ ಇದು ಮಾಡಲಿಲ್ಲಪ್ಪ, ನಲವತ್ತು ವರ್ಷಕ್ಕೆ ನಾಚಿಕೆ ಹುಟ್ಟುತ್ತದೆ. ಇನ್ನು ಐವತ್ತು ವರ್ಷಕ್ಕೆ ಅರಿವು ಅನ್ನೋದು ಬರ್ತೈತೆ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತೈತೆ ಅರಿವು, ಅರಿವು ಅನ್ನೋದು ಬರ್ತೈತೆ. ಐವತ್ತು ವರ್ಷಕ್ಕೆ ಅರಿವು ಅನ್ನೋದು ಬರ್ತೈತೆ, ಐವತ್ತು ವರ್ಷಕ್ಕೆ ಅರಿವು ಅನ್ನೋದು ಬರ್ತೈತೆ. ಮತ್ತು ಅರವತ್ತು ವರ್ಷಕ್ಕೆ ಕಾಮನ್ ಆಗಿ ಮರು ಬರ್ತಿರ್ತೈತಿ. ಅದಕ್ಕೆ ರಿಟೈರ್ಮೆಂಟ್ ಏನಂತ ತಿಳ್ಕೊಂಡು ಸರ್ಕಾರದವ್ರು ಏನು ಮಾಡಿದ್ರೆ, ಸಾಕಪ್ಪ ಮರಯ್ಯ, ಮತ್ತೆ ಯಾರ್ದ ತಗೊಂಡು ಯಾರು ಆಸ್ತಿ ಏನಾರ ಮಾಡಿ ಹಚ್ಕಿಚ್ಚಿದಿ ಬೇಡ ಬೇಡ ನಡಿ ಅಂತ ತಿಳ್ಕೊಂಡು ಮನೆಗೆ ಕಳಿಸ್ತಾರೆ ಅವ್ರು. ಅರವತ್ತು ವರ್ಷಕ್ಕೆ ಮರು ಇರ್ತೈತಿ. ಮತ್ತೆ ಏನಾರ ಮಾಡಕ್ಕೆ ಹೋಗಿ ಏನಾರ ಮಾಡ್ತಿದ್ದೆ ಅಕೌಂಟ್ನಾಗ ಏನಾರ ಮತ್ತೆ ಬ್ಯಾಂಕ್ನಾಗ ಇದ್ದಾರೆ ಎಲ್ಲೇ ರೊಕ್ಕ ತೊಗೊಂಡು ಯಾರಿಗಾರ ಮಾಡಿ ಟ್ರಾನ್ಸ್ಫರ್ ಮಾಡಿ ಬೇಡ ನಡಿ ಅಂತ ತಿಳ್ಕೊಂಡು ಕಳಿಸ್ತಾರೆ. ಅರವತ್ತು ವರ್ಷಕ್ಕೆ ಮರು. ನಮ್ಮ ಮನೆಗೆ ನಿಮ್ಮ ಮನೆಗೆ ಆಟ ಎಲ್ಲರೂ ಅರವತ್ತು ವರ್ಷಕ್ಕೆ ಏನಪ್ಪ ಎಲ್ಲಿ ಸಾಮಾನು ಇಟ್ಟಿದ್ದು ಗೊತ್ತಿರಂಗಿಲ್ಲ ಕೆಲವೊಬ್ರಿಗೆ. ಹಾಂ, ಅರವತ್ತು ವರ್ಷಕ್ಕೆ ಮರು. ಎಪ್ಪತ್ತು ವರ್ಷಕ್ಕೆ ಕಾಗಿ. ಯಾಕೆ ಕಾಗಿ ಹಾಕ್ತಾನ ಅಂತ ತಿಳ್ಕೊಂಡು ಅಂದ್ರೆ ಇವಾಗ ಏನಂತ ತಿಳ್ಕೊಂಡು ಅಂದ್ರೆ ಮಲ್ಕೊಂಡಿರ್ತಾರಂತ, ಬಡಬಡಿಸ್ತಿರ್ತಾರಂತಾಗ, ನಾ ಹಂಗೆ ಮಾಡಿದ್, ನಾ ಹಿಂಗೆ ಮಾಡಿದ್, ನಾನು ಅಷ್ಟು ಮಾಡಿದ, ನಾ ಇಷ್ಟು ಮಾಡಿದ, ಮನೆ ಕಟ್ಟಿಸಿದ, ಹೊಲ ತೊಗೊಂಡೆ, ಮನೆಯ ಮಕ್ಕಳಂತ ಅಂತ ಯಾಕೆ ಒದಾಡ್ತಿ, ಕಾಗಿ ಒದಾಡ ಸುಮ್ಮನೆ ಕುಂದ್ರೆ ಅಂತಂತಾರೆ. ಅದು ಕುಂದ್ರೆ ಅಂತ ತಿಳ್ಕೊಂಡು ಕಾಗಿ ಅದ ಮಕ್ಕಳ ಕೈಯಾಗ. ಎಂಬತ್ತು ವರ್ಷಕ್ಕೆ ಗೂಗಿ. ಗೂಗಿ ಅಂದ್ರೆ ಯಾವ ಯಾವಾಗ ಹೇಳ್ತೈತಿ ಹೇಳ್ರಿ ಅದು ಗೂಗಿ? ಗೂಗಿ ನೋಡ್ರಿ, ರಾತ್ರಿ ಸಮಯದಾಗ ಹೇಳ್ತೈತ್ರಿ ಅದು, ಒಟ್ಟ ಹಗಲತ್ನಾಗ ಇರಂಗಿಲ್ಲ. ಹಂಗಾಗಿ ಎಂಬತ್ತು ವರ್ಷ ಆದ ಬಳಿಕ ನಮ್ಮ ಬೆಳಬಳತನ ನಿದ್ದೆ ಬರಲ್ಲ ನಮಗೆ, ಬೆಳತನ ನಿದ್ದೆ ಬರಂಗಿಲ್ಲ. ಇವು ಹೊಟ ಹೊಟ ಅಂತಿರ್ತಾನ, ಏನು ಇವು ಎದ್ದೇಳ್ರಿ ಮೂರು ಗಂಟೆ ಆತ ಹೇಳ್ರಿ ಹೇಳ್ರಿ ಅಂತ ತಿಳ್ಕೊಂಡು ಅಂತಿರ್ತಾನ. ಅಷ್ಟೊತ್ತನ್ನೋದ್ರಾಗ ಏನಾಗೈತೆ ಗೊತ್ತನ್ರಿ, ಕೆಮ್ಮೂರ್ಲಿಂದ ದಮ್ಮೂರ್ಗೆ ಹೊಂಟಿರ್ತಾನ. ಗೊತ್ತಲ್ಲ, ಕೆಮ್ಮೂರ್ಲಿಂದ ದಮ್ಮೂರು ಚಲೋ ಆಗಿರ್ತಾನ ತಿಳ್ಕೊಂಡಂತ. ಕೌದ್ಯಾಗ ಮಕ್ಕೊಂಡಿರ್ತಾನೆ, ಕೌದ್ಯಾಗ ಮಲ್ಕೊಂಡು ಏನಂತಿರ್ತಾನ ಅಂತ ತಿಳ್ಕೊಂಡು ಅಂದಾಗ ಅವ್ರು ಅಂತಾರೆ, ಏನು ಕೆಮ್ತಾನೋ ಮರ ಅಂತ ತಿಳ್ಕೊಂಡಂತ. ಕೆಮ್ಮೂರ್ಲಿಂದ ದಮ್ಮೂರು ಚಲೋ ಆಗಿರ್ತೈತೆ, ಅವಾಗ ಕೆಮ್ಮು ಬರ್ತೈತೆ, ದಮ್ ಬರ್ತೈತೆ, ಎಲ್ಲ ಚಲೋ ಆಕ. ಅವಾಗ ಎಂಬತ್ತು ವರ್ಷಕ್ಕೆ ಗೂಗಿ ಮಾಡಿದಂಗೆ ಮಾಡ್ತಿರ್ತಾನೆ, ಬೆಳತನ ನಿದ್ದಿರಂಗಿಲ್ಲ. ತೊಂಬತ್ತು ವರ್ಷಕ್ಕೆ ಬಾಗಿ ಅವಾಗೆಲ್ಲ ಮುಗೀತೇವ, ಬಾಗ್ತಲ್ಲಿ ಮುಗೀತೇವ. ಹಾಂ, ನೂರು ವರ್ಷಕ್ಕೆ ಒತ್ಕೊಂಡು ಹೋಗಿ, ಒತ್ಕೊಂಡು ಹೋಗಂದ್ರೆ ಏನು, ಕಂಟೆ ಕುಂಟೆಪ್ಪ ಕುಣಿಗೆ ಹೊಂಟೆಪ್ಪ, ಸತ್ಯ ಸತ್ಯಪ್ಪ ಕುಣಿಗೆ ಹೊಂಟೆಪ್ಪ ಅಂತ ಅಲ್ಲಿಗೆ ಬರ್ಸ್ಕೊಂತ ಹೋಗ್ಬಿಡೋದು. ಹಾಂ, ಅಲ್ಲಿಗೆ ಬರ್ಸ್ತ ನೂರು ವರ್ಷಕ್ಕೆ. ಅದಕ್ಕೆ ನೆನಪಿರಲಿ, ಏನಂತ ತಿಳ್ಕೊಂಡ್ರೆ ಹತ್ತು ವರ್ಷಕ್ಕೆ ಸೂಪರ್ ಅಂತ. ಅವಾಗೆಲ್ಲ ನೂರು ವರ್ಷ ಬಾಳ್ಯಾರ್ರಿ. ನಮ್ಮಮ್ಮ ಬಂದಾಳ ಇವತ್ತು, ನೀಲಮ್ ತಾಯಿಯವ್ರು ಬಂದಾರ, ನೂರು ವರ್ಷ ಬಾಳ್ಯಾರ ಅವ್ರು. ಅವ್ರು ಒಂದ್ಸಲ ಜೋರ್ ತೊಂಬತ್ಮೂರು ವರ್ಷ ಅವ್ರು ಜೋರ ಚಪ್ಪಳೆ ತಟ್ಟರು ನೀಲಮ್ನವ್ರಿಗೆ. ನೋಡವ್ರು ಎಷ್ಟು ಗಟ್ಟಿ ಮುಟ್ಟದಾರ ಅವ್ರು. ಅವ್ರು ನೋಡಿದ್ರೆ ನನಗೆ ಖುಷಿ ಆಗೈತಿ ಇವತ್ತು. ಯಾಕಂತ ತಿಳ್ಕೊಂಡಂದ್ರ ಏನ್ರಿ, ಹತ್ತು ವರ್ಷಕ್ಕೆ ಅವ್ರಷ್ಟು ಬಾಳಕ್ಕಾಗಂಗಿಲ್ಲ, ನನಗೂ ಬಾಳಕ್ಕಾಗಂಗಿಲ್ಲ. ಹತ್ತು ವರ್ಷಕ್ಕೆ ಸೂಪರ್ ಅಂತೆ ಶರಣ್ರೆ. ಹತ್ತು ವರ್ಷಕ್ಕೆ ಸೂಪರು, ಇಪ್ಪತ್ತು ವರ್ಷಕ್ಕೆ ಪವರ್, ಮೂವತ್ತು ವರ್ಷಕ್ಕೆ ಪ್ರೆಷರ್, ನಲವತ್ತು ವರ್ಷಕ್ಕೆ ಶುಗರ್, ಐವತ್ತು ವರ್ಷಕ್ಕೆ ಡೇಂಜರ್, ಅರವತ್ತು ವರ್ಷಕ್ಕೆ ಡಮರ್. ಹಾಂ, ನಮ್ಮದು ಹಿಂಗೈತಿ ಈಗ ಅರವತ್ತು ವರ್ಷ ಲಾಸ್ಟ್ ಟಾರ್ಗೆಟ್ ಐತಿ ನಮಗೆ. ಹಾಂ, ನಲ್ವತ್ತು ವರ್ಷಕ್ಕೆ ಶುಗರ್, ಕೈಕಾಲು ಬ್ಯಾನ್ ಹೇಗೈತಿ, ಮ್ಯಾಕ್ ಕುಂತ್ರೆ ಎದ್ದೇಳಕ್ಕೆ ಬರಂಗಿಲ್ಲ. ಹಾಂ, ಮುಗಿದ ಹೋತು. ಐವತ್ತು ವರ್ಷಕ್ಕೆ ಏನಾಗೈತೆ, ಡೇಂಜರ್ ಆಗಿರ್ತೀವಿ ಎಲ್ಲರೂ ನಾವು. ಎಲ್ಲಿ ಐಶುದಾಗಿರ್ತೀವಿ, ಮನ್ಯಾಗ ಇರಂಗಿಲ್ಲ, ಐಶುದಾಗಿರ್ತೀವಿ. ಹಾಂ, ಐಶುದಾಗ ನೆಲೆ ಹಚ್ಕೊಂಡು ಐಶುದಾಗಿರ್ತೀವಿ. ಅರವತ್ತು ವರ್ಷಕ್ಕೆ ಡಮರ್ ಮುಗಿದು ಹೋತ್ರ ಮುಂದೆ ಅರವತ್ತು ವರ್ಷಕ್ಕೆ. ಫ್ಯಾನ್ ಹಾಕ್ರಪ್ಪ ಇಲ್ಲಿ ಅಜ್ಜ, ಫ್ಯಾನ್ ಹಾಕಿ ಸರ್. ಅರವತ್ತು ವರ್ಷಕ್ಕೆ ಡಮರ್. ಅದಕ್ಕೆ ನಾವು ತಿಳ್ಕೋಬೇಕು, ನಮ್ಮ ಕೈ ಒಳಗಿರುವಂಥ ಭಗವಂತ ಕೊಟ್ಟು ಕಳಿಸಿರುವಂಥ ಆಯುಷ್ಯವನ್ನು ನಾವೇನು ಮಾಡಬೇಕು, ಒಂದಿಷ್ಟು ಆತನಿಗೆ ಸಮರ್ಪಣೆ ಮಾಡ್ಬೇಕಂತ. ಲೇಸೆನಿಸಿಕೊಂಡು ಬದುಕು ಐದು ದಿನ, ಲೇಸೆನಿಸಿಕೊಂಡು ಬದುಕು ನಾಲ್ಕು ದಿನ, ಲೇಸೆನಿಸಿಕೊಂಡು ಬದುಕು ಮೂರು ದಿನ, ಲೇಸೆನಿಸಿಕೊಂಡು ಬದುಕು ಎರಡು ದಿನ, ಲೇಸೆನಿಸಿಕೊಂಡು ಬದುಕು ಒಂದು ದಿನ, ಲೇಸೆನಿಸಿಕೊಂಡು ಬದುಕು ಅರಗಡಿಗೆ ಅರಕ್ಷಣಕ್ಕೆ ಅದು ನಿನ್ನ ಬದುಕು ಬಂಗಾರವಾಗಲಿ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರುತ್ತಾರೆ. ಆ ಬಂಗಾರದಂಥ ಬದುಕಾಗಲಿ. ಅದಕ್ಕೆ ಆಯುಷ್ಯ ಕೊಟ್ಟಾನ. ನಾವು ನೀವ್ಯಾರು ಕೂಡಿಕೊಂಡು ಎರಡು ನಿಮಿಷ.